ಪ್ರಧಾನಿ narendra modi ನೇತೃತ್ವದ ಎನ್‌ಡಿಎ ಸರ್ಕಾರ 11 ವರ್ಷಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ ಅವರ ಆಡಳಿತವನ್ನು ಗೌರವಿಸಲು ಒಡಿಶಾ ಮರಳು ಕಲಾವಿದ ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸುದರ್ಶನ್ ಪಟ್ನಾಯಕ್ ಮರಳು ಕಲೆಯನ್ನು ರಚಿಸಿದ್ದಾರೆ. ಒಡಿಶಾದ ಪುರಿ ಕಡಲತೀರದಲ್ಲಿ ಮೋದಿ ಯುಗದ 11 ವರ್ಷಗಳು: ವಿಕಸಿತ ಭಾರತವನ್ನು ನಿರ್ಮಿಸಲು ಜನಸೇವಕರ ಪ್ರಯಾಣ ಎಂಬ ಸಂದೇಶವನ್ನು ಇದರಲ್ಲಿ ಚಿತ್ರಿಸಿದ್ದಾರೆ. ಇದಕ್ಕಾಗಿ ಅವರು ಸುಮಾರು 5 ಟನ್ ಮರಳನ್ನು ಬಳಸಿದ್ದು, ಈ ಮರಳು ಶಿಲ್ಪ 6 ಅಡಿ ಎತ್ತರವಿದೆ. 6 ಅಡಿ ಮರಳು ಶಿಲ್ಪದ ಬಗ್ಗೆ ಮಾತನಾಡಿದ ಸುದರ್ಶನ್ ಪಟ್ನಾಯಕ್, 11 ವರ್ಷಗಳ ಆಡಳಿತದಲ್ಲಿ ಪ್ರಧಾನಿ narendra modi ಅವರು ಭಾರತವನ್ನು ಜಾಗತಿಕ ವೇದಿಕೆಯಲ್ಲಿ ಮುನ್ನಡೆಸಿದ ಹೆಗ್ಗುರುತು ಇದಾಗಿದೆ. ಈ ಮರಳು ಕಲೆಯು ದೇಶಭಕ್ತಿ, ಏಕತೆ ಮತ್ತು ಪ್ರಗತಿಯ ಸಂದೇಶಗಳನ್ನು ತಿಳಿಸಲು ಅನುವು ಮಾಡಿಕೊಡುತ್ತದೆ ಎಂದರು. ಅಯೋಧ್ಯೆ ರಾಮ ಮಂದಿರದಂತಹ ದೀರ್ಘಕಾಲದ ಬೇಡಿಕೆಗಳಿಂದ ಹಿಡಿದು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಅವರ ನಾಯಕತ್ವದವರೆಗೆ ಇಲ್ಲಿರುವ ಈ ಶಿಲ್ಪವು ಅದೆಲ್ಲದಕ್ಕೂ ಗೌರವವಾಗಿದೆ ಎಂದರು.